Anjanadevi devasthana ಆಂಜನೇಯ ತಾಯಿಯ ದೇವಸ್ಥಾನ, ಆಂಜನೇಯ ತಾಯಿಯ ದೇವಸ್ಥಾನ ಆಗಿದೆ. ಇದು ಅಂತರ್ಗಂಗಾ ಅಂತ ಹೇಳ್ತಾರೆ. ತಿರುಪತಿಯಲ್ಲಿ ತಿರುಪ ತಿರುಪ ಶ್ರೀನಿವಾಸನ ದರ್ಶನ ಆದ ನಂತರ ಒಂದು ಹತ್ತು ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀವಿ. ಪಾಪ ವಿನಾಶಿನಿ, ಶ್ರೀಕೃಷ್ಣನ ದೇವಸ್ಥಾನ, ಅದರಲ್ಲಿ ಅಂತರ್ಗಂಗಾ ಕೂಡ ಒಂದು. ತುಂಬ ಚೆನ್ನಾಗಿದೆ ಪ್ಲೇಸು, ಹೋಗಿ ನೋಡ್ಕೊಂಡು ಬನ್ನಿ. ಯಾರು ತಿರುಪತಿಗೆ ಹೋಗ್ತೀರಾ ಒಂದ್ಸರಿ ವಿಸಿಟ್ ಮಾಡಿ ಬನ್ನಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಇಲ್ಲಿ ಜಲಪಾತದ ಥರ ಅಂತರ್ಗಂಗೆ ಹರಿತಾ ಇದ್ದಾಳೆ ಮತ್ತು ಇಲ್ಲಿ ಆಟ ಆಡೋದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಬಂಡೆ ಇದೆ, ಬಂಡೆಯಲ್ಲಿ ನೀರು ಕೊರ್ಕೊಂಡು ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ನಾವು ಸಂಜೆ ಹೋಗಿದ್ರಿಂದ ಅಷ್ಟೊಂದು ಎಂಜಾಯ್ ಮಾಡೋಕ್ಕಾಗಲಿಲ್ಲ ಮತ್ತು ಒಂದಷ್ಟು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಯಾರು ಹೋಗಿ ತಿರುಪತಿಗೆ ಹೋಗ್ತೀರಾ ದಯವಿಟ್ಟು ಈ ದೇವಸ್ಥಾನ ನೋಡ್ಕೊಬನ್ನಿ, ತುಂಬ ಚೆನ್ನಾಗಿದೆ. ಆಂಜನೇಯ ತಾಯಿ ದೇವಸ್ಥಾನ, ಅಂಜನಿ ದೇವಿ ಅಂತಲೇ ಹೇಳ್ತೀವಿ. ನೋಡಿ ನೀರು ಹೇಗೆ ಹರಿತಾ ಇದೆ, ಜಲಪಾತದ ಥರ ನೀರು ಹರಿಯುತ್ತೆ. ಸೊ ಅದ್ರ ಪಕ್ಕ ದೇವಸ್ಥಾನದ ಪಕ್ಕ ಒಂದು ಬಂಡೆ ಇದೆ, ಬಂಡೆಯಿಂದ ನೀರು ಕೊರ್ಕೊಂಡು ಬರೋ ರೀತಿ ಇದೆ. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ಬೋದು. ಬಟ್ ಸಾಯಂಕಾಲ ರಾತ್ರಿ ಆಗಿದ್ದರಿಂದ ನಾವು ಜಾಸ್ತಿ ಅಲ್ಲಿ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಅಲ್ಲಿ ಆಟ ಆಡಿಕೊಂಡು ಮಕ್ಕಳ ಜೊತೆ ಸೊ ಫೋಟೋ ವೀಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಎಲ್ಲರಿಗೂ. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಕಮೆಂಟ್ ನಮಗೆ ತುಂಬ ಮುಖ್ಯ.